ಇತಿಹಾಸ ಪ್ರಸಿದ್ಧ ಶ್ರೀ ಬ್ರಹ್ಮಲಿಂಗೇಶ್ವರನ ಇಂದು ಕಾರ್ತಿಕೋತ್ಸವ. ಕಾರ್ತಿಕೋತ್ಸವದ ನಿಮಿತ್ತ ಅನ್ನಪ್ರಸಾದ ಏರ್ಪಡಿಸುತ್ತಾರೆ ಹಾಗೂ ಊರ ನಾಗರಿಕರೆಲ್ಲರೂ ಸೇರಿಕೊಂಡು ಭಜನೆಯನ್ನು ಮಾಡುತ್ತಾರೆ. ರಾತ್ರಿಯ ವೇಳೆ ಅನ್ನಪ್ರಸಾದ ಸಹ ಇರುತ್ತೆ. ಹಾಗೆ ನಿಮಗೆ ಮುಂದೆ ತೋರಿಸುತ್ತಾ ಹೋಗುತ್ತೇನೆ. ಇದು ಬ್ರಹ್ಮಲಿಂಗೇಶ್ವರನ ಜೂನ್ ತಿಂಗಳಲ್ಲಿ ಎತ್ತುಗಳನ್ನು ಕಟ್ಟಿ ಕರಜಗಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದವರೆಲ್ಲರೂ ಸೇರಿಕೊಂಡು ಬಂಡಿಗೆ ತಮ್ಮ ತಮ್ಮ ಹೋರಿಗಳನ್ನು ಕಟ್ಟಿ ಬಲು ಸುಂದರವಾಗಿ ಬಂಡಿಯನ್ನು ಓಡಿಸುತ್ತಾರೆ. ಅದು ನೋಡಲು ಬಲು ಚಂದ. ಕರಜಗಿಯ ಕಾರ ಹುಣ್ಣಿಮೆ ನೋಡಲು ನೂರಾರು ಹಳ್ಳಿಗಳಿಂದ ಭಕ್ತ ಸಾಗರವೇ ಬಂದಿರುತ್ತದೆ. ನೋಡಲು ಕಾರ ಹುಣ್ಣಿಮೆ ನೋಡಬೇಕೆನ್ನುವರು ವರ್ಷ ವರ್ಷ ಬಂದು ನೋಡಿಕೊಂಡು ಹೋಗುತ್ತಾರೆ. ನೋಡಿ, ಬ್ರಹ್ಮಲಿಂಗೇಶ್ವರ ದೇವಸ್ಥಾನವನ್ನು ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಬಾಳೆ ಕಂಬ ದಂಟು ಕಟ್ಟಿ ಮತ್ತು ಹಾಗೆ ಲೈಟಿನಿಂದ ಎಷ್ಟು ಚೆನ್ನಾಗಿ ಅಲಂಕರಿಸಿದ್ದಾರೆ. ಹಾಗೆ ಇಲ್ಲಿ ಕಾರ್ತಿಕೋತ್ಸವದ ನಿಮಿತ್ತ ಎಲ್ಲರೂ ಕಾರ್ತಿಕವನ್ನು ಹಚ್ಚಿ ಬೆಳಗುತ್ತಿದ್ದಾರೆ. ಹಾಗೆ ನಿಮಗೆ ತೋರಿಸುತ್ತಾ ಹೋಗ್ತೇನೆ. ಭಜನೆಯ ಸಹ ನಡೆಯುತ್ತೆ. ಇಲ್ಲಿ ಭಜನೆಯನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ವಿನಾಯಕ ಶರಣು ನಿತ್ಯ ಪ್ರದಾಯಕ. ಶರಣು ನಾಯಕ ಶರಣು ಪ್ರದಾಯಕ. ಶರಣು ಪಾರ್ವತಿ ತನಯ ಮೂರುತಿ ಶರಣು ಶರಣು ಪಾರ್ವತಿ ತನಯ ಮೂರುತಿ.
ಸ್ಥಳ ಶಿವ ಆಕಳಿರುವ ಸ್ಥಳ ಶಿವ ಪುರದಲ್ಲಿ ಯಾರಿಗೂ ತಿಳಿಯವಲ್ದು ಇದರ ನೆಲೆ. ಆಕಳಿರುವ ಸ್ಥಳ ಶಿವಪುರದಲ್ಲಿ ತಿಳಿಯವಲ್ದು
ಇದರ ನೆಲೆ.
ಆಕಳಿಗೆ 60,000 ಮಾಲೆ.
ವಿನಾಯಕ ಶರಣು ನಿತ್ಯ ಪ್ರದಾಯಕ. ಶರಣು ವಿನಾಯಕ ಶರಣು ವಿಘ್ನ ಪ್ರದಾಯಕ. ಶರಣು ಪಾರ್ವತಿ ತನಯ ಮೂರುತಿ ಶರಣು. ಶರಣು ಪಾರ್ವತಿ ತನಯ ಮೂರುತಿ ಶರಣು. ಶರಣು ಮೂಷಕ.